ಹಾಯ್ ಎಲ್ಲೋ ನಮಸ್ಕಾರ, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ವಿಡಿಯೋನ ನಾನು ಗೌರಿ ಹಬ್ಬದ ದಿನ ಮಾಡ್ತಾಯಿದ್ದೀನಿ. ಗೌರಿ ಹಬ್ಬ ಅಂದರೆ ನಮ್ಮ ಮನೇಲಿ ಬಾಗಿಲು ಪೂಜೆ ಮಾಡೋದಾಗಿರುತ್ತಷ್ಟೇ, ಅದನ್ನು ಬಿಟ್ಟರೆ ಇನ್ನೇನು ಮಾಡೋದಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೀವಿ. ಬಾಗಿಲು ಪೂಜೆ ಅದೊಂದು ಮೇಯ್ನಾಗಿ ಮಾಡ್ತೀವಿ. ಅದಾದಮೇಲೆ ದೇವ್ರ ಹತ್ರ ಪೂಜೆ ಮಾಡ್ತೀವಿ. ಈ ಥರ ಬಾಗ್ನ ಬಂದಿರುತ್ತಲ್ಲ, ಆ ಬಾಗ್ನದಲ್ಲಿ ಏನೇನು ಸೀರೆ, ಹಣ್ಣು, ಹೂವು, ಕಾಯಿ ಇದನ್ನೆಲ್ಲ ಇಟ್ಬಿಟ್ಟು ದೀಪ ಹಚ್ಚಿ ಅದಕ್ಕೆ ಪೂಜೆ ಮಾಡ್ತೀವಿ ಅಷ್ಟೇ. ಇದು ನಮ್ಮದು ಗೌರಿ ಹಬ್ಬ ಆಗಿರುತ್ತೆ. ಗೌರಿ ಹಬ್ಬದ ದಿನ ಇನ್ನೇನು ಜಾಸ್ತಿ ಏನೂ ಮಾಡೋದಿಲ್ಲ, ಜಸ್ಟು ಬಾಗಿಲು ಪೂಜೆ ಆಗಿರುತ್ತೆ. ನಮ್ಮನೇಲಿ ಗಣೇಶ ಕೂರ್ಸೋದ್ರಿಂದ ಗಣೇಶ ಹಬ್ಬದ ದಿನನೇ ಜೋರಾಗಿ ಮಾಡೋದು. ಇದನ್ನು ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡ್ಕೋತೀವಿ ಅಷ್ಟೇ. ಇನ್ನೂ ಸ್ವಲ್ಪ ಬೇಗನೆ ಮಾಡ್ಕೋಬೇಕು, ಆದರೆ ಹಬ್ಬದ ಪ್ರಿಪ್ರೇಷನ್ಸಲ್ಲಿ ಸ್ವಲ್ಪ ಬ್ಯುಸಿಯಾಗೋಯ್ತು ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಎದ್ವಿ ಅಂದ್ಬಿಟ್ಟು ಒಂದು 6 ಗಂಟೆ ಹಂಗೆ, ಒಂದು 6:30 ಆಗಿತ್ತು ಅನಿಸುತ್ತೆ, ಆವಾಗ ಪೂಜೆ ಮಾಡ್ಕೊಂಡ್ವಿ. ಧೃತಿಗೂ ಇನ್ನೂ ಅಷ್ಟು ಬೇಗ ಬೇಡ ಅಂತ ಸ್ನಾನ ಎಲ್ಲ ಮಾಡಿಸಿರ್ಲಿಲ್ಲ, ನಾನು ಅವಳಿಗೆ ನಿಧಾನಕ್ಕೆ ಸ್ನಾನ ಮಾಡಿಸ್ದೆ. ಬಾಗಿಲು ಪೂಜೆ ಮಾಡೋದಕ್ಕೆ ನಮ್ಮ ಮಮ್ಮಿ ನಾನು ಮಾತ್ರ ಸ್ನಾನ ಮಾಡ್ಕೊಂಡಿದ್ವಿ ಅಷ್ಟೇ. ವಿಡಿಯೋ ಶೂಟ್ ಮಾಡ್ಕೊಳ್ಳೋದು ಇವತ್ತು ಗೌರಿ ಹಬ್ಬದ ದಿನ ತುಂಬ ವಿಡಿಯೋ ಶೂಟ್ ಮಾಡ್ಕೊಂಡಿರಲಿಲ್ಲ. ಯಾಕೆ ಅಂದರೆ ಗಣೇಶ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ಜಾಸ್ತಿ ಇತ್ತಲ್ವ, ಸ್ವಲ್ಪ ತಿಂಡಿಗಳೆಲ್ಲ ಮಾಡ್ಕೋಬೇಕಿತ್ತು, ಅದಕ್ಕೋಸ್ಕರನೇ ಸಪ್ರೇಟಾಗೆಲ್ಲ ರೇಷನ್ ಎಲ್ಲ ತರಬೇಕಿತ್ತು, ಮನೆಯೆಲ್ಲ ಶುದ್ಧಿ ಮಾಡಬೇಕಿತ್ತಲ್ವ, ಅದಕ್ಕೋಸ್ಕರ ಗೌರಿ ಹಬ್ಬದ ದಿನ ಜಾಸ್ತಿ ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಇದೊಂದು ಪೂಜೆ ಮಾಡೋದನ್ನ ಮಾತ್ರ ಶೂಟ್ ಮಾಡಿಕೊಂಡೆ ಅಷ್ಟೇ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಹಾಗೆ ನನ್ನ ಮಗಳಿಗೆ ಫಸ್ಟ್ ಪ್ರಮೋಷನ್ ವಿಡಿಯೋ ಬಂದಿತ್ತು ಒಂದು ಪ್ರಾಡಕ್ಟ್ ಬಗ್ಗೆ, ಅದನ್ನು ವಿಡಿಯೋ ಶೂಟ್ ಮಾಡಿಕೊಂಡೆ. ನನ್ನ ಮಗಳಿಗೇನಾದ್ರೂ ಈ ಥರ ವಿಡಿಯೋ ಮಾಡೋವಾಗ ಏನಾದರೂ ಮಾಡೋದಂದ್ರೆ ಅವಳಿಗೆ ತುಂಬ ಕೋಪ ಬರುತ್ತೆ. ಹಾಗೆ ಸಂಜೆ ನನ್ನ ಹಸ್ಬೆಂಡು ಗಣೇಶ ಹಬ್ಬಕ್ಕೆ ಬಟ್ಟೆ ತಕ್ಕೊಡ್ತೀನಿ ಬಾ ಅಂತ ಕರ್ಕೊಂಡೋದ್ರು. ನಾನು ಬರೀ ಹೋಗೋದನ್ನ ಮಾತ್ರ ವಿಡಿಯೋ ಮಾಡಿಕೊಂಡೆ, ಬರೋದು ತುಂಬ ಲೇಟ್ ಆಗಿಬಿಡ್ತು, ತಿಂಡಿ ಎಲ್ಲ ಮಾಡಬೇಕಿತ್ತಲ್ಲ, ಅದಕ್ಕೆ ಮತ್ತೆ ವಿಡಿಯೋ ಎಲ್ಲ ಮಾಡಲಿಲ್ಲ. ಬಂದುಬಿಟ್ಟು ನೈಟು 10 ಗಂಟೆ ಮೇಲೆ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಚಕ್ಲಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಲೇಟ್ ಆಗಿಬಿಡುತ್ತಲ್ಲ, ನಿದ್ದೆ ಬೇರೆ, ಬೆಳಗ್ಗೆನೂ ಗಣೇಶ ತರೋಕ್ಕೆ ಬೇಗನೆ ರೆಡಿಯಾಗಿ ಹೋಗ್ಬೇಕಿತ್ತು ಅಂದ್ಬಿಟ್ಟು ಚಕ್ಲಿ ಮಾಡಿಕೊಂಡು, ಚಕ್ಲಿ ಮತ್ತು ಕರ್ಜಿಕಾಯಿ ಕಜ್ಜಾಯ ಮಾಡೋಣ ಅಂತ ನೆನೆಸಿದ್ವಿ, ಬಟ್ ಟೈಮ್ ಆಗಿತ್ತು ಅಂತ ಅದನ್ನು ಮಾಡ್ಕೊಳ್ಳಿಲ್ಲ, ಅದನ್ನು ದೋಸೆಗೆ ರುಬ್ಬಿಟ್ವಿ. ಮತ್ತು ಒಬ್ಬಟ್ಟು, ರವೆ ಉಂಡೆ ಮಾಡ್ಕೊಂಡಿದ್ವಿ. ಎಲ್ಲ ಅಂದರೆ ಟೇಸ್ಟು ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಒಂದೊಂದು ಸಲ ಜಾಸ್ತಿ ಜಾಸ್ತಿ ಮಾಡ್ಕೊತೀವಿ, ಆವಾಗ ಎಷ್ಟು ಏನೇ ಮಾಡಿದ್ರೂ ಚೆನ್ನಾಗಾಗೋದಿಲ್ಲ. ಸುಮ್ಮನೆ ನಾವು ಇವಾಗ ಮನಸ್ಸಿಂದ ಮಾಡಿದ್ದಕ್ಕೆ ಎಷ್ಟು ಚೆನ್ನಾಗಾಗಿತ್ತು ಪ್ರತಿಯೊಂದು ತಿಂಡಿನೂ ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ಟೈಮು 12:15 ಆಗಿತ್ತು ನಾವೆಲ್ಲ ಮುಗಿಸಿ ಮಲಗೋ ಅಷ್ಟೊತ್ತಿಗೆ. ಆಮೇಲೆ ಬೆಳಗ್ಗೆ ಎದ್ದು ಹಾಲು ಕಾಯಕ್ಕೆ ಇಟ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೆ. ನಾನು ಆಲ್ಮೋಸ್ಟ್ ಗೊತ್ತಿರುತ್ತೆ, ನಾನು ಬರೀ ಫೇರ್ ಆ್ಯಂಡ್ ಲವ್ಲಿ ಮತ್ತು ಒಂದು ಸ್ಟಿಕ್ಕರು ಲಿಪ್ಸ್ಟಿಕ್ಕು ಅಷ್ಟೇ ಅಪ್ಲೈ ಮಾಡೋದು. ನಾನು ಮೇಕಪ್ ಎಲ್ಲ ಅಪ್ಲೈ ಮಾಡೋದಿಲ್ಲ. ನನ್ನ ಫೇಸ್ಗೆ ಮೇಕಪ್ ಐಟಮ್ಸ್ ಎಲ್ಲ ಬ್ಲೆಂಡ್ ಆಗೋದು ಇಲ್ಲ. ನನ್ನ ಫೇಸ್ಗೆ ಏನಾದ್ರು ಮೇಕಪ್ ಹಾಕಿದ್ರೆ ಒಂಥರ ಬೂದಿ ಬೂದಿ ಥರ ಕಾಣೋದು, ಈ ಥರ ಎಲ್ಲ ಆಗುತ್ತೆ ಅಂದ್ಬಿಟ್ಟು ನಾನು ಮೇಕಪ್ ಅಪ್ಲೈ ಮಾಡೋದೇ ಇಲ್ಲ. ಬರೀ ಒಂದು ಫೇರ್ ಆ್ಯಂಡ್ ಲವ್ಲಿ ಅಪ್ಲೈ ಮಾಡ್ಕೋತೀನಿ ಅಷ್ಟೇ. ಫಸ್ಟು ನಾನು ನನ್ನ ಹಸ್ಬೆಂಡು ಧೃತಿ ರೆಡಿ ಆಗಿಬಿಟ್ವಿ. ನಮ್ಮ ಅಕ್ಕ ಭಾವ ಅವರೆಲ್ಲ ಬರಬೇಕಿತ್ತು. ಅವ್ರು ಬಂದಾಗ ಹೋಗಿ ಗಣೇಶ ತರೋಣ ಒಟ್ಟಿಗೆ ಅಂತ ಅಂದ್ಬಿಟ್ಟು ಅವರು ಬೆಳಗ್ಗೆ ಬೇಗ ಬರ್ತೀನಿ ಅಂತ ಅಂದಿದ್ರು. ಬಟ್ ಅವ್ರು ಸ್ವಲ್ಪ ಲೇಟ್ ಆಗೋಯ್ತು ಅಂದ್ಬಿಟ್ಟು ನಾವು ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಮಮ್ಮಿ ರಂಗೋಲಿ ಹಾಕ್ತಾ ಇತ್ತಲ್ಲ, ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನಮ್ಮ ಮನೆ ಮುಂದೆ ರಂಗೋಲಿ ಹಾಕೋ ಹಾಗೆ ಇಲ್ಲ, ಯಾಕೆಂದರೆ ಧೃತಿ ಬಂದು ಕಾಲಲ್ಲೆಲ್ಲ ಕಿತ್ತ ಅಂಡ್ಬಿಡ್ತಾಳೆ. ಸ್ವಲ್ಪ ಹೊತ್ತಾರು ಗಣೇಶ ತರೋರ್ಗಾರು ಇರಲಿ ಅಂತ ಅಂದ್ಬಿಟ್ಟು ಹಾಕಿದ್ವಿ. ದಿನ ಎಲ್ಲ ಈ ಥರ ಹಾಕಕ್ಕೆ ಹೋದರೆ ಅವಳು ಕಾಲಲ್ಲೇ ಹರಡ್ಬಿಡ್ತಾಳೆ ಮನೆ ಮುಂದೆ ಎಲ್ಲ. ಅದಾದಮೇಲೆ ಸರಿ ಇನ್ನೇನು ಬರೋದವರು ಸ್ವಲ್ಪ ಲೇಟ್ ಆಗ್ತಾಯಿದೆ, ಅಷ್ಟೊತ್ತಿಗೆ ಹೋಗ್ಬಿಟ್ಟು ಗಣೇಶಂಗೆ ಏನಾದ್ರು ಡೆಕೋರೇಷನ್ ಐಟಮ್ಸ್ ತರೋಣ ಅಂದ್ಕೊಂಡ್ವಿ. ರಂಗೋಲಿ ಹಾಕಿ ಡ್ಯಾಡಿ ಬಾಳೆಲೆ ಎಲೆ ಎಲ್ಲ ಕಟ್ಟುತ್ತಾ ಇತ್ತು ಬಾಗಿಲಿಗೆ. ನಾನು ಈ ಥರ ಸ್ವಲ್ಪ ಡೆಕೋರೇಷನ್ ಮಾಡೋಣ ಸೀರೆ ಹಾಕ್ಬಿಟ್ಟು ಅಂದ್ಬಿಟ್ಟು ಅದಕ್ಕೂ ನಾನು ರೆಡಿ ಮಾಡ್ಕೊತಾ ಇದ್ದೆ. ಪ್ರತಿ ವರ್ಷ ನಾವು ಬರೀ ಮೇಲೆ ಹಾಗೆ ಪ್ಲೇನಾಗಿ ಇಡ್ತಾ ಇದ್ವಿ. ಈ ಸಲ ಒಂಥರ ಸೀರೆ ಎಲ್ಲ ಬಿಟ್ಬಿಟ್ಟು ಮಾಡೋಣ ಅಂತ ಅನ್ನಿಸ್ತು. ಏನೋ ಗೊತ್ತಿಲ್ಲ, ಒಂದು ಫಸ್ಟ್ನೇ ವರ್ಷ ಸ್ಟಾರ್ಟ್ ಮಾಡಿದಾಗ ನಮಗೆ ಪ್ಲ್ಯಾನೇ ಇರಲಿಲ್ಲ ಗಣೇಶನ ಕೂರಿಸೋದು. ಅದಾದಮೇಲೆ ಸರಿ 3 ವರ್ಷ ಕೂರ್ಸೋಣ ಅಂತ ಕೂರಿಸ್ದ್ವಿ. ಅದಾದಮೇಲೆ 4ನೇ ವರ್ಷವೂ ಬಿಡೋಕೆ ಮನಸ್ಸಾಗ್ಲಿಲ್ಲ. ಸರಿ 4ನೇ ವರ್ಷ 5ನೇ ವರ್ಷಕ್ಕೆ ಎಂಡ್ ಮಾಡೋಣ ಅಂತ ಕೂರಿಸಿದ್ವಿ. ಈ ಸಲ ಕೂರ್ಸೋದೋ ಬೇಡವೋ ಕೂರ್ಸೋದೋ ಬೇಡವೋ ಅಂತ ಯೋಚನೆ ಮಾಡಿಕೊಂಡು ಫೈನಲಿ ಹಬ್ಬ ಬಿಡೋಕೆ ಮನಸ್ಸೇ ಆಗಲಿಲ್ಲ. ಗಣೇಶನ್ನು ತೊಗೊಂಡು ಬಂದು ಕೂರಿಸಿದ್ವಿ. ನೋಡೋಣ, ಇದು ಲಾಸ್ಟ್ ಇಯರ್ ಅಂತ ಅಂದ್ಕೊಂಡಿದ್ದೀವಿ. ಹಬ್ಬ ಬಂದಾಗ ಬಿಡೋಕೆ ಮನಸ್ಸೇ ಆಗೋದಿಲ್ಲ ಗಣೇಶ ಹಬ್ಬನ. ನೋಡೋಣ ಎಷ್ಟು ವರ್ಷ ಗಣೇಶ ನಮ್ಮ ಮನೆಗೆ ಬರೋಕ್ಕೆ ಇಷ್ಟ ಆಗುತ್ತೆ ಅಷ್ಟು ವರ್ಷವೂ ನಾವು ಕೂರಿಸ್ತೀವಿ. ಈ ಥರ ಸೀರೆ ಹಾಕ್ಬಿಟ್ಟು ಮಾವಿನ ಸೊಪ್ಪು ಸ್ವಲ್ಪ ಕಟ್ಕೊಂಡು ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ ಏನೇನೋ ನೋಡ್ತಾ ಇದ್ದೆ. ಅವ್ರು ಬರೋಷ್ಟೊತ್ತಿಗೆ ಏನಾದ್ರು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಟೇಬಲ್ಲು ಸ್ವಲ್ಪ ದೊಡ್ಡದಿರೋದು, ಅದಕ್ಕಿಂತ ಸ್ವಲ್ಪ ಚಿಕ್ಕದಿರೋದು ಸ್ಟೆಪ್ ಬೈ ಸ್ಟೆಪ್ ಥರ ಆಗುತ್ತೆ ಅಂದ್ಬಿಟ್ಟು ಅದನ್ನು ಇಟ್ಕೊಂಡ್ವಿ. ಜೋಡಿಸ್ಕೊಂಡು ಅದಕ್ಕೆ ಮೇಲೆ ಒಂದು ಸ್ವಲ್ಪ ಬಟ್ಟೆ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಅವ್ರು ಇನ್ನೂ ಬರ್ತಾರೆ ಬರ್ತಾರೆ, ಲೇಟಾಗಿ ಹೋಗ್ಬಿಡುತ್ತಲ್ಲ, ಗಣೇಶನ ಜಾಸ್ತಿ ಲೇಟಾಗಿ ಮಾಡಬಾರ್ದಲ್ವ, ಅದಕ್ಕೆ ಫೋನ್ ಮಾಡ್ತಾನೆ ಇದ್ವಿ. ಅವರು ಬರ್ತಾಯಿದ್ದೀವಿ ಬರ್ತಾಯಿದ್ದೀವಿ ಅಂತ ಅಂತಿದ್ರು.
ಸರಿ, ಅಷ್ಟೊತ್ತಿಗೆ ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಆದ್ರು ತೊಗೊಂಡು ಬರೋಣ ಅಂತ ಅಂದ್ಕೊಂಡು ನಾನು ನನ್ನ ಹಸ್ಬೆಂಡ್ ಹೊರಟ್ವಿ ಆಚೆ. ನನಗೆ ವಿಡಿಯೋ ಔಟ್ಸೈಡೆಲ್ಲ ಮಾಡೋಕ್ಕೊಂಥರ ಶೈ ಅಂತ ಅನಿಸುತ್ತೆ. ಯಾರಾದ್ರು ನೋಡಿ ಏನು ಅನ್ಕೋತಾರಪ್ಪ ವಿಡಿಯೋ ಮಾಡ್ತಾರದಕ್ಕೆ ಅಂತ ಅನಿಸ್ಬಿಡುತ್ತೆ. ನಾನು ಹಂಗೆಲ್ಲ ಅದಕ್ಕೆ ಆಚೆ ಎಲ್ಲ ಹೋದರೆ ಸ್ವಲ್ಪ ಸ್ವಲ್ಪನೇ ತಗೊಂಡ್ರು ತಗೊಳ್ದೇ ಇರೋ ಥರ ಒಂದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೋತೀನಿ ಅಷ್ಟೇ. ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗೋದಿಲ್ಲ ಆಚೆ ಹೋದರೆ. ಇನ್ನು ಮನೆ ಒಳಗಡೆ ಹೆಂಗೋ ವಿಡಿಯೋ ಶೂಟ್ ಮಾಡ್ಕೋಬೋದು, ಆಚೆ ಬೇರೆಯವ್ರು ನೋಡ್ತಾಯಿದ್ರೆ ಒಂಥರ ನಾಚಿಕೆ ಅಂತ ಅನಿಸುತ್ತೆ. ಅದಾದಮೇಲೆ ಬಗ್ಲುಗುಂಟೆಲಿ ಒಂದು ಶಾಪ್ಗೆ ಹೋದ್ವಿ, ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ತೊಗೊಳ್ಳೋಣ ಅಂತ. ನನಗೆ ಗೊತ್ತಾಗಲ್ಲ ಏನೇನು ಡೆಕೋರೇಷನ್ ಐಟಮ್ಸ್ ಬೇಕಾಗುತ್ತೆ ಅಂತ. ಅದಕ್ಕೆ ನನ್ನ ಹಸ್ಬೆಂಡು ಅವರೇ ಸೆಲೆಕ್ಟ್ ಮಾಡ್ತಾಯಿದ್ರು ಏನೇನು ಬೇಕು ಅಂತ. ನಮ್ಮ ಅಕ್ಕೋರು ಬಂದಿದ್ದೀವಿ ಬನ್ನಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಆಮೇಲೆ ನಾವು ಏನು ಬೇಕೋ ಅದು ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಅದನ್ನೆಲ್ಲ ಇಟ್ಬಿಟ್ಟು ಗಣೇಶನ ತಂದ್ಬಿಟ್ಟು ಡೆಕೋರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡ್ಕೋತಾ ಇತ್ತು. ಅಡುಗೆಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇತ್ತು. ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡ್ಕೊಂಡಿತ್ತು. ನಾನು ನಮ್ಮ ಅಕ್ಕ ಹೊರಟ್ವಿ. ಪ್ಲೇಟಲ್ಲಿ ಅಕ್ಕಿ ಮತ್ತು ಸ್ವಲ್ಪ ಎಲೆ ಅಡಿಕೆ, ಜಾಕೆಟ್ ಪೀಸ್ ತೊಗೊಂಡು, ಬ್ಲೌಸ್ ಪೀಸ್ ತೊಗೊಂಡು ಹೊರಟ್ವಿ ಗಣೇಶನ ತರೋಕ್ಕೆ ಅಂತ. ಗಣೇಶನ ತರೋದಂದ್ರೇ ಒಂಥರ ಸಂಭ್ರಮ. ಒಂದು ಮೂರು ನಾಲ್ಕು ಕಡೆ ಹುಡ್ಕಿದ್ಮೇಲೆ ಗಣಪತಿ ಸಿಕ್ತು. ನಾವು ತುಂಬ ಲೇಟ್ ಮಾಡೋದು ಬೇಡ, ಎಲ್ಲೋ ಒಂದು ಕಡೆ ತೊಗೊಂಡೋಗೋಣ ಅಂತ ತೊಗೊಂಡ್ವಿ. ಗಣಪತಿನ ಕೇಳಿದ ತಕ್ಷಣ ಅವ್ರ ರೇಟ್ಗೆ ನಾವು ತಗೊಳ್ಳಲ್ಲ, ನಾವು ಅಲ್ಲಿ ಹೆಚ್ಚು ಕಮ್ಮಿ ಮಾತಾಡಿ ಬಾರ್ಗಿನ್ ಮಾಡೇ ಎಲ್ಲ ಕಡೆ ತಗೊಳ್ಳೋದು. ಆ ಥರ ಮಾಡಿಸ್ ತಗೊಂಡ್ರೇ ನಮಗೆಲ್ಲ ಸಮಾಧಾನ ಅಲ್ವಾ? ಬಾರ್ಗಿನ್ ಮಾಡದೆ ಏನು ತೊಗೊಂಡ್ರು ಅದನ್ನು ಒಂಥರ ಅಯ್ಯೋ ಕೇಳಿದ ರೇಟ್ಗೆ ಕೊಟ್ಬಿಟ್ವಲ್ಲ, ಅವರು ಜಾಸ್ತಿ ಹೇಳ್ತಾರೆ ನಾವು ಜಾಸ್ತಿ ಕೊಟ್ಬಿಟ್ವಲ್ಲ ಅಂತ ಅನಿಸುತ್ತೆ. ನೀವು ಯಾರು ಬಾರ್ಗಿನ್ ಮಾಡಿ ತಗೋತೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅವರು ಗೊತ್ತು ನಾವು ಬಾರ್ಗಿನ್ ಮಾಡ್ತೀವಿ ಅಂತಲೇ ಅವ್ರು ಮೊದಲೇ ಜಾಸ್ತಿ ಹೇಳ್ತಾರೆ ರೇಟು. ಅದಾದಮೇಲೆ ಅವ್ರಿಗೂ ಬೇಡ ನಮಗೂ ಬೇಡ ಅನ್ನೋ ಥರ ತಗೊಳ್ತೀವಿ. ಕೊನೆಗೂ ಮೂರ್ನಾಲ್ಕು ಕಡೆ ವಿಚಾರಿಸಿದ್ಮೇಲೆ ಒಂದು ಗಣಪತಿ ಸಿಕ್ತು. ಅದೆಲ್ಲರಿಗೂ ಇಷ್ಟ ಆಯಿತು ಅಂದ್ಬಿಟ್ಟು ಅದನ್ನೇ ತಗೊಂಡ್ವಿ. ಗಣೇಶನ ಜೊತೆ ಗೌರಮ್ಮನ್ನು ತಗೊಂಡು ಹೊರಟ್ವಿ ನಾವು. ಮನೇಲಿ ನಮ್ಮ ಆಂಟಿ ಮಕ್ಕಳು ಅವರು ವೆಯ್ಟ್ ಮಾಡ್ತಾಯಿದ್ರು. ನಮ್ಮ ಹಬ್ಬದಲ್ಲಿ ಅವ್ರು ಇಲ್ಲ ಅಂದರೆ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಗಣೇಶ ಹಬ್ಬಕ್ಕೆ ಈ ಥರ ಎಲ್ಲರೂ ಹೋಗಿ ಗಣಪತಿ ತರೋದು, ಗಣಪತಿ ಕೂರಿಸೋದು, ಡೆಕೋರೇಷನ್ ಮಾಡೋದು, ಒಂಥರ ಗಣೇಶನ ವಿಸರ್ಜನೆ ಮಾಡುವಾಗಂತೂ ಡ್ಯಾನ್ಸ್ ಮಾಡಿ ವಿಸರ್ಜನೆ ಮಾಡೋದಂತೂ ನಮಗಿದು ಬೆಸ್ಟ್ ಪಾರ್ಟ್ ಅಂತ ಅನಿಸುತ್ತೆ ಗಣೇಶ ಹಬ್ಬದಲ್ಲಿ. ನಾವು ಚಿಕ್ಕವರಿದ್ದಾಗ ರೋಡಲ್ಲೆಲ್ಲ ಗಣೇಶ ಇರೋದು. ಅವಾಗೆಲ್ಲ ಪ್ರತಿ ರೋಡ್ಗೂ ಗಣೇಶ ಇಟ್ಬಿಟ್ಟು ದೊಡ್ಡ ಆರ್ಕೆಸ್ಟ್ರಾ ಥರ ಎಲ್ಲ ಮಾಡೋರು, ಹಾಡೆಲ್ಲ ಹಾಕಿರೋರು. ಆದರೆ ಇವಾಗ ಆ ಥರ ಇಲ್ಲ. ಇವಾಗ ಒಂದು ಏರಿಯಾಗೆ ಒಂದು ಕೂರಿಸ್ತಾರೆ. ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಮಾಡೋದಿಲ್ಲ. ಫಸ್ಟ್ ಥರ ಎಲ್ಲ ಕ್ರೇಜ್ ಇವಾಗಿಲ್ಲ. ಅದಕ್ಕೆ ಇವಾಗ ಮನೇಲೇ ಗಣಪತಿನ ಕೂರಿಸಿ ನಮಗೆ ಹೇಗೆ ಇಷ್ಟನೋ ಆ ಥರ ಸೆಲೆಬ್ರೇಟ್ ಮಾಡ್ಬೋದಲ್ವಾ ಅಂತ. ಗಣಪತಿನ ತಂದಮೇಲೆ ಅಲ್ಲೇ ಕೆಳಗಡೆ ಕಾಲಿಗೆ ನೀರು ಹಾಕ್ಕೊಂಡು, ಆಮೇಲೆ ಗಣಪತಿಗೆ ಮಂಗಳಾರತಿ ಮಾಡಿಕೊಂಡು ಮನೆ ಒಳಗಡೆ ಕರ್ಕೊಂಡ್ವಿ. ನಮ್ಮ ಮನೆ ಹಬ್ಬದಲ್ಲಿ ಇವ್ರು ನಮ್ಮ ಆಂಟಿ ಮಕ್ಕಳು, ಇವ್ರು ಇಲ್ಲ ಅಂದರೆ ಯಾವ ಹಬ್ಬನೂ ಕಂಪ್ಲೀಟ್ ಅಂತ ಅನ್ಸೋದಿಲ್ಲ, ಎಲ್ಲ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಎಲ್ಲ ಸೇರಿ ಹಬ್ಬ ಮಾಡಿದ್ರೇ ನಮಗೆ ನೆಮ್ಮದಿ. ಬನ್ನಿ ಬನ್ನಿ ಅಂತ ಒಂದು 10 ಸಲ ಫೋನ್ ಮಾಡಿರ್ತೀವಿ, ಅವ್ರು ಬರೋರ್ಗು ನಮಗೆ ಸಮಾಧಾನನೇ ಆಗಿರೋದಿಲ್ಲ. ಅವ್ರು ಬಂದರೆ ಇಲ್ಲಿ ನಮ್ಮ ಅಕ್ಕನ ಮಗ ಮತ್ತು ನಮ್ಮ ಆಂಟಿ ಮಗ ಅವರಿಬ್ಬರು ಸೇರ್ಕೊಂಡ್ಬಿಡ್ತಾರೆ ಆಟ ಆಡೋದಕ್ಕೆ. ಅವ್ರ ಜೊತೆ ಇವಾಗ ನನ್ನ ಮಗಳು ಅಡಿಷ್ನಲ್ ಆಗಿದ್ದಾಳೆ. ನಾವು ನಾಲ್ಕು ಜನ ಅಕ್ಕ ತಂಗಿರು, ನಾವು ಒಂಥರ ಬಾಂಡಿಂಗ್ ನಮ್ಮದು ಒಂಥರ ಚೆನ್ನಾಗಿರುತ್ತೆ ಬಾಂಡಿಂಗು. ಫೈನಲಿ ಎಲ್ಲರೂ ಒಟ್ಟಿಗೆ ಹಬ್ಬ ಮಾಡೋದು ನಮಗೊಂಥರ ತುಂಬ ಖುಷಿ ಆಗುತ್ತೆ. ಆಮೇಲೆ ಗಣೇಶನ ಇಟ್ಬಿಟ್ಟು ಡೆಕೋರೇಷನ್ ಏನೇನು ಬೇಕು ಅಂತ ಮಾಡ್ಕೊತಾ ಇದ್ವಿ. ಇದಾದಮೇಲೆ ಮುಂದಕ್ಕೆ ನಾನು ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ ನಾವು ಹೇಗೆ ಡೆಕೋರೇಷನ್ ಮಾಡಿದ್ವಿ ಅಂತ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಈ ಥರ ನಾವು ಗಣಪತಿಗೆ ಎಲ್ಲ ಥರದ ತಿಂಡಿಗಳನ್ನು ಇಟ್ಟು ಪೂಜೆ ಮಾಡಿದ್ವಿ. ಚಕ್ಲಿ, ಕರ್ಜಿಕಾಯಿ, ರವೆ ಉಂಡೆ, ಒಬ್ಬಟ್ಟು, ವಡೆ, ಕಡಲೆಕಾಳು ಉಸ್ಲಿ ಈ ಥರ ಎಲ್ಲ ಮಾಡಿ ಇಟ್ವಿ. ಮೋದಕ ಒಂದು ಮಾಡಬೇಕು ಮಾಡಬೇಕು ಅಂದ್ಕೊಂಡು ಮಾಡೋಕ್ಕೆ ಆಗಲಿಲ್ಲ. ಕರ್ಜಿಕಾಯಿ ಇದೆಯಲ್ಲ ಅಂದ್ಬಿಟ್ಟು ಸುಮ್ಮನಾದ್ವಿ. ಮತ್ತು ಎಲ್ಲ ಫ್ರೂಟ್ಸ್ ಎಲ್ಲ ಇಟ್ಟು ನೆಮ್ಮದಿಯಾಗಿ ಪೂಜೆ ಮಾಡಿದ್ವಿ. ಚೆನ್ನಾಗಿ ಪೂಜೆ ಮಾಡಿದ್ವಿ. ಎಲ್ಲರೂ ಇದ್ದಿದ್ದಕ್ಕೆ ಒಂದೊಂದು ಕೆಲಸ ಬೇಗ ಬೇಗನೆ ಆಗೋಗ್ತಿತ್ತು. ಗಣೇಶನ ಕೂರಿಸಿ ಎಲ್ಲರೂ ಒಂದು ಕಡೆಯಿಂದ ಪೂಜೆ ಮಾಡ್ಕೊಂಡು ಬಂದ್ವಿ. ಲೆಂತಿ ಇದೆ ತುಂಬ ವೀಡಿಯೋ. ವಿಡಿಯೋ ಯಾವುದನ್ನು ಪೋಸ್ಟ್ ಮಾಡೋದು ಯಾವುದನ್ನು ಬಿಡೋದು ಅಂತ ಅನ್ನಿಸ್ಬಿಡ್ತು. ನಾನಂತೂ ರೆಕಾರ್ಡ್ಗೆ ಇಟ್ಬಿಟ್ಟಿದ್ದೆ ವೀಡಿಯೋ, ಆದ್ರೂ ತುಂಬ ಆಗೋಗ್ತಿದೆ, ಲೆಂತಿ ಆಗೋಗಿದೆ ಈ ವಿಡಿಯೋನೇ. ನಾನು ಇದನ್ನೇ ಪಾರ್ಟ್ 2 ಮಾಡಬೇಕು ಅಂತ ಅನಿಸುತ್ತೆ.
ಮಧ್ಯಾಹ್ನ ಮೇಲೇ ಅಂದರೆ ವಿಸರ್ಜನೆ ಮಾಡೋದನ್ನೇ ಇನ್ನೊಂದು ಸಪ್ರೇಟಾಗಿ ಅಪ್ಲೋಡ್ ಮಾಡಬೇಕು ಪಾರ್ಟ್ 2 ಅಂತ ಅನಿಸುತ್ತೆ. ಇದೊಂದು ತುಂಬ ಲೆಂತಿ ಆಗೋಗುತ್ತಲ್ಲ, ಅದಕ್ಕೆ ಎರಡು ಡಿವೈಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹೇಗಿದೆ ನಮ್ಮನೆ ಗಣೇಶ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಎಲ್ಲರೂ ಪೂಜೆ ಆಯಿತು, ಡ್ಯಾಡಿ ಫಸ್ಟ್ ಪೂಜೆ ಮಾಡಿದ್ರು. ದೇವರಿಗೆ ಗಂಡಸರು ಪೂಜೆ ಮಾಡಿದ್ರೆ ಬೇಗ ಒಪ್ಕೊಳ್ಳುತ್ತಂತೆ ಅಂತ ಕೇಳಿದ್ದೀನಿ. ನಮ್ಮನೇಲೂ ಅಷ್ಟೇ ಡ್ಯಾಡಿನೇ ಫಸ್ಟ್ ಪೂಜೆ ಮಾಡಿದ್ದು, ಅದಾದಮೇಲೆ ನನ್ನ ಹಸ್ಬೆಂಡು, ಆಮೇಲೆ ನಾನು, ಎಲ್ಲರೂ ಈ ಥರ ಪೂಜೆ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಗಣಪತಿ ವಿಡಿಯೋ ಹಾಕಿದ್ರಿಂದ ಬ್ಯಾಕ್ಗ್ರೌಂಡಲ್ಲಿ ಟಿವಿನಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನು, ಯಾಕೆಂದರೆ ಅದು ರಿಸ್ಟ್ರಿಕ್ಷನ್ಸ್ ಬರಬಾರ್ದಲ್ವ, ಅದಕ್ಕೋಸ್ಕರ ವಿಡಿಯೋ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬ ವಿಡಿಯೋ ಇದೆ, ಎಲ್ಲರೂ ಪೂಜೆ ಮಾಡಿದ್ದು ಇದೆ, ಅದನ್ನೆಲ್ಲ ಹಾಕೋಕ್ಕಾಗ್ತಾ ಇಲ್ಲ, ಅದಕ್ಕೆ ಬೇಜಾರಾಗ್ತಾ ಇದೆ. ಹಾಕಿದ್ರು ಏನು ವಾಯ್ಸ್ ಓವರ್ ಕೊಡೋದು, ಎಲ್ಲ ಪೂಜೆನೇ ಮಾಡ್ತಾ ಇದ್ದಾರೆ. ಫೈನಲಿ ಎಲ್ಲರದು ಪೂಜೆ ಮುಗೀತು. ಯಾಕ ಯಾಕ ಅಮಾಯಕ.
ನೋಡೆ, ಒಂದ್ ಫೋಟೋಗೆ ಅರ್ಧ ಗಂಟೆ ಇಟ್ಕೊಂಡಿದ್ದೆ. ಬರ್ಲಿಲ್ಲ ಬರ್ಲಿಲ್ಲ. One take, one more take.
ಅಭ್ಯಾಸ ಆಗಬೇಕು ಸಡನ್.
ನಾನು ಹಿಂಗೆ ಹಾಕ್ತೀನಿ.
Done done done.
ಅಮ್ಮ ಹೊಟ್ಟೆಯಿಂದ ಯಾಕಮ್ಮು? ಚಿಕ್ಕ ಮನ್ವಿದ್ ಇಟ್ಕೊಂಡು ಚಿಕ್ಕದಾಯ್ತು ಅಂತೀರಲ್ಲ.
ಕಣ್ಣಾಕದು.
ಬ್ರೇಕ್ಫಾಸ್ಟ್ ಮಾಡಿತ್ತು ಪಲಾವು, ಅದನ್ನೇ ತಿನ್ನೋದಕ್ಕೆ 12 ಗಂಟೆ ಆಗೋಗ್ಬಿಟ್ಟಿತ್ತು ನಾವು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ. ಅದ್ರ ಜೊತೆಗೆ ವಡೆನೂ ಹಾಕ್ಕೊಂಡು ತಿನ್ಕೊಂಡ್ವಿ. ಆಮೇಲೆ ಮಧ್ಯಾಹ್ನ ಮೇಲೆ ಬಾಳೆದೆಲೆ ಊಟ ಮಾಡೋಣ ಅಂತ, ಇನ್ನೇನು ಇವಾಗ ತಿಂದಿದ್ದೀವಿ ಅಂದರೆ ಒಂದು 3-4 ಗಂಟೆ ಹಂಗೆ ತಿನ್ನೋಣ ಅಂತ ಊಟನ. ಇವಾಗ ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಾಗಿತ್ತು, ಸಿಂಪಲಾಗಿ ಮಾಡಿದ್ರು, ತುಂಬ ಚೆನ್ನಾಗಾಗಿತ್ತು. ಅದಾದಮೇಲೆ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಓಡಾಡಿ ಟೀ ಕುಡ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಮನೇಲೆಲ್ಲ ಇದ್ದರೆ ಇದೇ ಥರ ಅಲ್ವಾ, ಒಂಥರ ಸಂಭ್ರಮ ಥರ. ರೀಲ್ಸ್ ಮಾಡೋಣ, ಸೀರೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಅದು ಇದು ಕೆಲಸದಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ. ನಮ್ಮ ಅಕ್ಕನೂ ಅಷ್ಟೇ, ನಾನು ಅಷ್ಟೇ, ಯಾರೂ ರೆಡಿಯಾಗಿ ರೀಲ್ಸ್ ಮಾಡೋಣ ಅಂತ ನನ್ನ ತಂಗಿದಿರು ಒಂದು ತಿಂಗಳಿಂದನೇ ರೀಲ್ಸ್ ಶೂಟ್ ಮಾಡಿ ಇಟ್ಕೊಂಡಿದ್ರು. ಬಟ್ ಅದನ್ನು ಅಪ್ಲೋಡ್ ಮಾಡೋದಕ್ಕೂ ಆಗಿಲ್ಲ, ಯಾಕೆಂದರೆ ರೆಡಿನೇ ಆಗಲಿಲ್ಲ. ಪ್ರತಿ ವರ್ಷ ಅಟ್ಲೀಸ್ಟ್ ಮಧ್ಯಾಹ್ನ ಮೇಲೆ ಗಣಪತಿ ಕೂರ್ಸಿದ ಮೇಲಾದ್ರೂ ಸೀರೆ ಹಾಕ್ಕೊಂಡು ಇಲ್ಲ ಬೇರೆ ಥರ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ವೀಡಿಯೋ ಮಾಡ್ತಾಯಿದ್ವಿ. ಅದು ಈ ವರ್ಷ ಏನೂ ಮಾಡೋಕ್ಕಾಗಲಿಲ್ಲ, ಅದೇ ಬೇಜಾರಾಯಿತು. ಫೋಟೋನೂ ತಗೊಳಕ್ಕಾಗ್ಲಿಲ್ವಲ್ಲ, ಏನು ಅಷ್ಟೊಂದು ಕೆಲಸ ಮಾಡ್ತಾಯಿದ್ವಾ ಅಂತ ಅನ್ನಿಸ್ಬಿಡ್ತು. ಏನಿಲ್ಲ, ಹಂಗೆ ಸುಮ್ಮನೆ ಓಡಾಡ್ಕೊಂಡು ನಿಂತ್ಕೊಂಡು ಕೂತ್ಕೊಂಡು ಟೈಮ್ ಬೇಗನೆ ಹೊರಟೋಯ್ತು ಅಂತ ಅನ್ನಿಸ್ತು. ಅದಾದಮೇಲೆ ಪೂಜೆ ಎಲ್ಲ ಆಗಿ ಟೀ ಕುಡಿದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಆದಮೇಲೆ ಇನ್ನು ಮಧ್ಯಾಹ್ನದ ಊಟಕ್ಕೆ ಮಮ್ಮಿ ಎಲ್ಲ ರೆಡಿ ಮಾಡಿದರು. ಅನ್ನಕ್ಕೆ ಲಾಸ್ಟಲ್ಲಿ ಅನ್ನಕ್ಕೆ ಇಟ್ಬಿಟ್ಟು ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೆ. ನಾನು ಮಾಡೋ ಪಾಯಸ ಶಾವಿಗೆ ಪಾಯಸ ನಂಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ನಾನೇ ಮಾಡೋಣ ಅಂತ ಮಾಡ್ತಾಯಿದ್ದೆ. ನನ್ನ ತಂಗಿ ಹಾಗೆ ಬಂದು ವೀಡಿಯೋ ಶೂಟ್ ಮಾಡ್ಕೊಂಡ್ಲು. ಯಾರು ಈ ಥರ ಇದ್ದರೆ ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಡೈಲಿ ಆ ವೀಡಿಯೋ ಅಪ್ಲೋಡ್ ಮಾಡ್ಬೋದು ಅಂತ ಅನಿಸುತ್ತೆ ನನಗೆ. ಡೈಲಿ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಇಷ್ಟ ಇದ್ರೂ ವೀಡಿಯೋ ಶೂಟ್ ಮಾಡೋರು ಯಾರೂ ಇಲ್ದೇ ರಿಂಗ್ ಲೈಟಲ್ಲಿ ಇಟ್ಕೊಂಡು ಧೃತಿ ಜೊತೆ ಮಾಡೋಕ್ಕಾಗಲ್ಲ ಅಂತಲೇ ವೀಡಿಯೋ ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಡೈಲಿ ಅಪ್ಲೋಡ್ ಮಾಡಬೇಕು ಅಂತ ತುಂಬ ಅನ್ಕೋತಾ ಇದ್ದೀನಿ, ಬಟ್ ಆಗ್ತಾನೇ ಇಲ್ಲ. ನೋಡೋಣ ಅದು ಯಾವಾಗ ಆಗುತ್ತೆ ಅಂತ. ನನ್ನ ಮಗಳೇ ಯಾವಾಗ ಬೆಳೀತಾಳೆ, ಅವಳೇ ನನಗೆ ವೀಡಿಯೋಗ್ರಾಫರ್ ಆಗ್ತಾಳೆ ಏನೋ ನೋಡೋಣ ಫ್ಯೂಚರಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಈ ಥರ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ. ಸೋಫಾ ಎಲ್ಲ ಆಚೆ ಹಾಕಿದ್ವಿ. ಮತ್ತು ಬಾಳೆದೆಲೆ ಊಟ ರೆಡಿಯಾಗಿತ್ತು. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ಬಾಳೆ ಎಲೆ ಊಟ ಮಾಡಬೇಕು ಮಾಡಬೇಕು ಅಂತ. ಮನೇಲೇ ಹಬ್ಬ ಈ ಥರ ಎಲ್ಲ ಪ್ರಿಪ್ರೇಷನ್ ಮಾಡಿದ್ರು, ಅಯ್ಯೋ ಬಾಳೆದೆಲೆ ಯಾರು ತರ್ತಾರೆ ಹೋಗಿ ಅಂತ ಅಂದ್ಬಿಟ್ಟು. ಯಾರಿಗೂ ತಿನ್ನೋಕೆ ಇಷ್ಟ ಇಲ್ಲ, ನಾನು ಒಬ್ಳಿಗೆ ಇಷ್ಟ. ಅದಕ್ಕೆ ಈ ಸಲ ತರಿಸಿ ಬಾಳೆದೆಲೆಯಲ್ಲೇ ಊಟ ಮಾಡೋಣ ಅಂತ ಮಾಡಿದೆ. ಒಬ್ಬಟ್ಟು ಮತ್ತು ಏನು ಕಡಲೆಕಾಳು ಉಸ್ಲಿ, ಕೋಸಂಬರಿ, ವಡೆ, ಪಾಯಸ, ಅನ್ನ ರಸ, ಅನ್ನ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಮಾಡಿದರು. ಅದ್ರಲ್ಲಿ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್, ತಿನ್ಕೊಂಡ್ವಿ. ಓಕೆ ಗಾಯ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. ಇದು ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ಪಾರ್ಟ್ 2 ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ. Thank you for watching. Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೇಗಿತ್ತು ವಿಡಿಯೋ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. See in the next vlog part 2.